ಹುಣ್ಣಿಮೆ ಅಂದ್ರೆ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಹುಣ್ಣಿಮೆ ದಿನ ಪ್ರತಿಯೊಬ್ಬರು ಮಾಡ್ಲೇಬೇಕಾಗಿರ್ತಕ್ಕಂತಹ ಕರ್ತವ್ಯಗಳು ಕೆಲವಿರುತ್ತೆ. ಹಾಗೆ ತಮ್ಮ ಜೀವನದಲ್ಲಿ ಏನ್ ಒಳ್ಳೇದಾಗ್ಬೇಕು ಅಂತ ತಿಳ್ಕೊಳ್ತಾರೋ ಅದೆಲ್ಲದಕ್ಕೂ ಸಹ ಹುಣ್ಣಿಮೆ ದಿನ ಅದ್ಭುತವಾಗಿರ್ತಕ್ಕಂಥದ್ದು. ಮಾಘ ಮಾಸ ಅಂದ್ರೆ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಇದರಲ್ಲೊಂದು ವಿಷ್ಣುವಿನ ಅನುಗ್ರಹ ವಿಪರೀತವಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಸಹ ಮಾಡ್ಲೇಬೇಕಾಗಿರ್ತಕ್ಕಂತಹ ಮೂರು ಮುಖ್ಯವಾದ ಕೆಲಸಗಳು ಏನು ಅಂತ ತಿಳಿಸ್ಕೊಡ್ತಾ ಇದ್ದೆ. ಅಂದ್ರೆ ಈ ಮಾಘ ಮಾಸದಲ್ಲಿ ಏನೆಲ್ಲ ಮಾಡ್ತಿದೀವೋ ಅದು ಮಾಡಕ್ಕಾಗ್ಲಿಲ್ಲಪ್ಪ, ಈ ಹುಣ್ಣಿಮೆಯನ್ನಾದ್ರೂ ಬಳಸ್ಕೊಳ್ಬೇಕು. ನೋಡಿ ಎಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ದಿನ ದೇವತೆಗಳೇ ಬಂದು ನದಿಗಳಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು. ಅದರಲ್ಲೂ ತ್ರಿವೇಣಿ ಸಂಗಮದಲ್ಲಿ ಸಾಕ್ಷಾತ್ ವಿಷ್ಣುವಿನ ಜೊತೆಗೆ ದೇವಾನು ದೇವತೆಗಳು ಬಂದು ಸ್ನಾನವನ್ನ ಮಾಡ್ತಕ್ಕಂತಹ ದಿನ ಇದಾಗಿರೋದ್ರಿಂದ ಎಲ್ಲರೂ ಸಹ ಮಾಘ ಸ್ನಾನಕ್ಕೆ ಎಷ್ಟೊಂದು ಪ್ರಾಮುಖ್ಯತೆಯನ್ನ ಕೊಡ್ತಾರೆ. ಅದರಲ್ಲೂ ಕರ್ನಾಟಕದಲ್ಲೂ ಸಹ ಎಲ್ಲರೂ ವಿಶೇಷವಾಗಿ ನದಿ ಸ್ನಾನವನ್ನ ಮಾಡ್ತಕ್ಕಂಥದ್ದು, ದೇವತೆಗಳ ಆಶೀರ್ವಾದವನ್ನ ಪಡಿತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂಥದ್ದು. ಈ ದಿನ ಮನೆಯಲ್ಲೇ ಸ್ನಾನವನ್ನ ಮಾಡಿ, ಯಾರಾದ್ರೂ ಹೋಗ್ಲಿಕ್ಕಾಗ್ಲಿಲ್ಲ, ನದಿ ಸ್ನಾನ ಮಾಡಕ್ಕಾಗ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳೋದೇನು ಬೇಡ. ಮುಖ್ಯವಾಗಿ ಮಾಡ್ಬೇಕಾಗಿರೋದು ಸ್ನಾನವನ್ನ. ಅಂದ್ರೆ ಗಂಗಾ, ಯಮುನಾ, ಸರಸ್ವತಿ ದೇವತೆಗಳನ್ನು, 7 ನದಿಗಳ ದೇವತೆಗಳನ್ನ ಹೆಸರುಗಳನ್ನ ನೆನೆಸ್ಕೊಂಡು ಮನೆಯಲ್ಲೇ ಸ್ನಾನವನ್ನ ಮಾಡ್ತಕ್ಕಂಥದ್ದು. ನಂತರ ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ಬೇಕಾಗಿರ್ತಕ್ಕಂಥದ್ದು, ವಿಶೇಷವಾಗಿ ಅರ್ಘ್ಯವನ್ನ ಕೊಡ್ಬೇಕು. ನಂತರ ಮಾಡ್ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಲಕ್ಷ್ಮೀನಾರಾಯಣರು ಹಾಗೆ ಶಿವ ಪಾರ್ವತಿಯರ ದೇವಸ್ಥಾನದಲ್ಲಿ ದೀಪವನ್ನ ಹಚ್ಚೋದು, ತುಳಸಿಯನ್ನ ಅರ್ಪಣೆ ಮಾಡೋದು, ಬಿಲ್ವ ಪತ್ರೆಯನ್ನ ಅರ್ಪಣೆ ಮಾಡೋದು ವಿಶೇಷವಾಗಿ ಇರ್ತಕ್ಕಂಥದ್ದು. ಇನ್ನು ದಾನವನ್ನ ಮಾಡ್ಬೇಕು. ಅಕ್ಕಿ, ಬೇಳೆ, ಎಳ್ಳು, ಬೆಲ್ಲ, ಸಾಸಿವೆ ಎಣ್ಣೆ, ಬಟ್ಟೆಗಳನ್ನ, ಹಾಗೆ ಚಪ್ಪಲಿ, ಛತ್ರಿಗಳನ್ನ ದಾನ ಮಾಡ್ತಕ್ಕಂಥದ್ದು, ಕಂಬಳಿಯನ್ನು ದಾನ ಮಾಡ್ತಕ್ಕಂಥದ್ದು ಈ ಮಾಸದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಯಾರಿಗೆ ಯಾವುದು ಸಾಧ್ಯವಾಗುತ್ತೆ ಇದ್ರಲ್ಲಿ ಮಾಡೋದಕ್ಕೆ, ಅಗತ್ಯ ಇರ್ತಕ್ಕಂಥವ್ರಿಗೆ ಅಥವಾ ಬ್ರಾಹ್ಮಣರಿಗೆ, ಪುರೋಹಿತರಿಗೆ, ದೇವಸ್ಥಾನಗಳಲ್ಲಿ ಇದನ್ನ ದಾನ ಮಾಡ್ಬೇಕು. ತುಪ್ಪವನ್ನ ದಾನ ಮಾಡಿ, ಇದರಿಂದ ಅದೃಷ್ಟ ಲಕ್ಷ್ಮಿ ಒಲಿದು ಬರ್ತಾಳೆ. ಹಾಗೆ ಶನಿದೇವರ ಒಂದು ಕೋಪ ಕಡಿಮೆನೂ ಆಗುತ್ತೆ, ಜ್ಞಾನ ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ಸುಧಾರಣೆ ಆಗುತ್ತೆ, ಮುಂದೆ ಬರ್ತಕ್ಕಂಥ ಆಪತ್ತುಗಳು ದೂರ ಆಗುತ್ತೆ. ಎಷ್ಟೋ ಜನಕ್ಕೆ ಏಳಿಗೆ ಇರೋದಿಲ್ಲ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇರೋದಿಲ್ಲ. ಈ ನಾವು ಮಾಡ್ತಕ್ಕಂಥ ಈ ಸರಳ ಉಪಾಯಗಳು ಅಥವಾ ಮಾಡ್ತಕ್ಕಂಥ ಈ ದಾನಗಳು, ಹಚ್ಚತಕ್ಕಂಥ ದೀಪ, ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ, ದೇವಸ್ಥಾನಕ್ಕೆ ಭೇಟಿ ಕೊಡೋದ್ರಿಂದ, ಅಥವಾ ಇದ್ಯಾವುದೋ ಆಗ್ಲಿಲ್ಲ ಅಂತಂದಾಗ ಮನೆಯಲ್ಲಿರ್ತಕ್ಕಂಥವ್ರ ಹತ್ರನೇ ಕೂತು ಸ್ವಲ್ಪ ಅಧ್ಯಾತ್ಮದ ಬಗ್ಗೆ ತಿಳ್ಕೊಳ್ಳೋದ್ರಿಂದ, ಅವ್ರಿಗೆ ಗೌರವ ಕೊಡೋದ್ರಿಂದ, ಅವ್ರಿಗೆ ರುಚಿಯಾಗಿ ಅಡುಗೆ ಮಾಡಿ ಅವ್ರಿಗೆ ಬಡಿಸೋದ್ರಿಂದ, ಅವರ ಸೇವೆಯನ್ನ ಮಾಡೋದ್ರಿಂದ, ಅದು ಮಕ್ಳಿರ್ಬೋದು, ವಯಸ್ಸಾಗಿರೋರಿರ್ಬೋದು, ಹಿರಿಯರಿರ್ಬೋದು, ಗುರುಗಳಿರ್ಬೋದು, ಸಮವಯಸ್ಕರಿರ್ಬೋದು, ಎಲ್ಲರಿಗೂ ಸಹ ಒಂದು ಒಳ್ಳೆಯ ಭಾವನೆಯಿಂದ ಅಡುಗೆ ಮಾಡಿ ಬಡಿಸಿದಾಗ ಅಥವಾ ಹಿರಿಯರಿಗೆ ಸೇವೆ ಮಾಡಿದಾಗ, ಮಕ್ಕಳಿಗೆ ಪ್ರೀತಿ ತೋರಿಸಿದಾಗ, ವಾತ್ಸಲ್ಯ ತೋರಿಸಿದಾಗ, ಅವತ್ತಿನ ದಿನ ಶಾಂತವಾಗಿದ್ದಾಗ, ಸಮಾಧಾನವಾಗಿ ಎಲ್ಲವನ್ನ ಮಾಡಿದಾಗ, ನಿರ್ಲಿಪ್ತತೆಯಿಂದ, ನಿಸ್ವಾರ್ಥದಿಂದ, ನಿಷ್ಕಾಮದಲ್ಲಿ ಕೆಲಸಗಳನ್ನ ಮಾಡಿದಾಗ ಎಷ್ಟೋ ಅದ್ಭುತ ಬದಲಾವಣೆಗಳು ಜೀವನದಲ್ಲಿ ಬರ್ತಕ್ಕಂಥದ್ದು. ಯಾಕಂದ್ರೆ ಭಗೀರಥ ಮಹಾರಾಜ ಗಂಗೆಯನ್ನ ಧರೆಗೆ ತಂದಂತಹ ದಿನ, ವಿಷ್ಣು ದೇವರು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ತಕ್ಕಂತಹ ದಿನ. ಎಲ್ಲಾ ಸಾಧಕ ಋಷಿ ಮುನಿಗಳು, ಸಾಧುಗಳು, ಸಂತರು, ಆಧ್ಯಾತ್ಮಿಕ ಸಾಧನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಗುರುಗಳು ಎಲ್ಲರೂ ಸಹ ಈ ದಿನ ವಿಶೇಷವಾಗಿ ಸ್ನಾನವನ್ನ ಮಾಡಿ ಜಪತಪವನ್ನ ಮಾಡ್ತಕ್ಕಂಥದ್ದು, ಮುಂದಿನ ಒಂದು ಜೀವನ ಶುಭವಾಗಲಿ, ಏಳಿಗೆಯನ್ನ ಪಡೀಲಿ ಅಂತ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರ ಎಲ್ಲರೂ ಮಾಡ್ಲೇಬೇಕು ಇದನ್ನು. ಇನ್ನು ಅರಳಿ ಮರದ ಕೆಳಗಡೆ ದೀಪವನ್ನ ಹಚ್ಚೋದು, ಸಾಸಿವೆ ಎಣ್ಣೆಯನ್ನ ಅಥವಾ ಎಳ್ಳೆಣ್ಣೆಯನ್ನ ಅಥವಾ ತುಪ್ಪವನ್ನ ಹಾಕಿ ದೀಪವನ್ನ ಹಚ್ಚೋದು ಸಹ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು. ನೋಡಿ, ಎಷ್ಟೊಂದು ಸರಳವಾಗಿರ್ತಕ್ಕಂಥದ್ದು. ಅಕಸ್ಮಾತ್ ಅರಳಿ ಮರದ ಹತ್ರ ಹೋಗಕ್ಕಾಗ್ಲಿಲ್ಲ, ನಮ್ಮೂರಲ್ಲಿಲ್ಲ, ನಮ್ಮ ಮನೆ ಹತ್ರ ಇಲ್ಲ, ತುಂಬಾ ಕಷ್ಟ ಅನ್ನೋದಾದ್ರೆ ತುಳಸಿ ಗಿಡದ ಹತ್ರ ಈ ಒಂದು ಸಾಸಿವೆ ಎಣ್ಣೆ ದೀಪವನ್ನ ಅಥವಾ ತುಪ್ಪದ ದೀಪವನ್ನ ಹಚ್ಚಬಹುದು. ಭಗವಂತ ಎಲ್ಲವನ್ನ ನೋಡ್ತಾ ಇರ್ತಾನೆ. ಹಾಗಾಗಿ ಯಾರಿಗೆ ಯಾವ್ದು ಸಾಧ್ಯ ಇರುತ್ತೋ ಅದನ್ನ ಮಾಡಿ, ಇಲ್ಲ ಅಂತ ಬಿಟ್ಬಿಡೋದು ಅಂತಲ್ಲ, ಅಥವಾ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಅಂತ ಅನ್ಕೊಳ್ಳೋದಲ್ಲ. ಇದನ್ನ ದೀಪವನ್ನ ಹಚ್ಚೋದನ್ನ ಸಂಜೆ ಸಮಯದಲ್ಲಿ ಮಾಡಿ, ಪ್ರದೋಷ ಕಾಲದಲ್ಲಿ ಮಾಡಿ, ತುಂಬಾ ವಿಶೇಷವಾದ ಅನುಗ್ರಹವನ್ನ ಪಡಿಬಹುದು. ಬೆಳಗ್ಗೆ ಮಾಡಕ್ಕಾಗುತ್ತೆ ಅಂದ್ರೆ ಬೆಳಗ್ಗೆ ಮಾಡಿ, ಆದ್ರೆ ವಿಶೇಷವಾಗಿ ಪ್ರದೋಷ ಕಾಲದಲ್ಲಿ ಮಾಡೋದ್ರಿಂದ ಪಿತೃಗಳ ಆಶೀರ್ವಾದನೂ ಸಿಗುತ್ತೆ, ದೇವತೆಗಳ ಆಶೀರ್ವಾದ ಸಿಗುತ್ತೆ. ಇನ್ನು ಮುಖ್ಯವಾಗಿ ಹುಣ್ಣಿಮೆ ದಿನ ಲಲಿತಾ ಸಹಸ್ರನಾಮವನ್ನ ಹೇಳಿ, ಹಾಗೆ ವಿಷ್ಣು ಸಹಸ್ರನಾಮವನ್ನ ಹೇಳಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಮಾಡಬಹುದು. ಹಾಗೆ ಸದ್ಗುರು ಸಾಯಿನಾಥರ ಆರಾಧನೆಯನ್ನ ಮಾಡ್ಕೊಳ್ಬಹುದು. ಇಡೀ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಎಲ್ಲ ದೇವತೆಗಳ ಆಶೀರ್ವಾದವನ್ನ ಪಡ್ಕೊಳ್ಳೋದಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದಾನ ಧರ್ಮವನ್ನ ಮಾಡಿ, ಒಳ್ಳೇದನ್ನ ಮಾತಾಡ್ತಾರೆ, ಯಾವ ಕಾರಣಕ್ಕೂ ಕೆಟ್ಟದನ್ನ ಮಾತಾಡ್ಬೇಡಿ. ಯಾಕಂದ್ರೆ ಹುಣ್ಣಿಮೆ ದಿನ ಚಂದ್ರನ ಒಂದು ಅನುಗ್ರಹ ತುಂಬಾ ವಿಶೇಷವಾಗಿ ಭೂಮಿಯ ಮೇಲೆ ಬೀಳ್ತಕ್ಕಂಥದ್ದು, ಚಂದ್ರನ ಆಶೀರ್ವಾದ ಸಿಗುತ್ತೆ. ಹಾಗೆ ಈ ದಿನ ಸೂರ್ಯ ಮತ್ತು ಚಂದ್ರರ ಪೂರ್ಣ ಆಶೀರ್ವಾದ ಸಿಗ್ತಕ್ಕಂಥ ದಿನ ಇದಾಗಿರೋದ್ರಿಂದ ಯಾವ ಕಾರಣಕ್ಕೂ ಇದನ್ನ ಮಿಸ್ ಮಾಡ್ಕೊಳ್ಬೇಡಿ. ಪ್ರತಿಯೊಬ್ಬರು ಸಹ ಈ ಒಂದು ದಿನ ಪೂರ್ಣ ಒಂದು ದಿನವನ್ನ ಸದುಪಯೋಗ ಮಾಡ್ಕೊಳ್ಳಿ. ಈಗ ಹೇಳಿರ್ತಕ್ಕಂಥ ವಿಚಾರಗಳಲ್ಲಿ ಯಾವುದು ನಿಮ್ಗೆ ಅನ್ಸುತ್ತು ಸರಳವಾಗಿ ಅದನ್ನು ಮಾಡ್ತಾ ಹೋಗಿ, ಯಾವುದು ಅತಿಯಾಗಿ ಮಾಡಕ್ ಹೋಗ್ಬೇಡಿ ಅಥವಾ ಮಾಡದೆ ಸುಮ್ಮನೆನೂ ಇರ್ಬೇಡಿ. ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡಿ, ಬದಲಾವಣೆ ದೊಡ್ಡದಾಗಿ ಆಗುತ್ತೆ, ಆಗೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಯಾಕಂದ್ರೆ ಇಷ್ಟು ದಿನ ಕಾದು ಕಾದು ಇವಾಗ ಒಂದು ಪುಣ್ಯ ದಿನ ಬಂದಿರ್ಬೇಕಾದ್ರೆ ಇಂಥ ವಿಶೇಷವಾದ ಒಂದು ದಿನ ಈ ಮಾಘ ಹುಣ್ಣಿಮೆ ಆಗಿರೋದ್ರಿಂದ ಏನೆಲ್ಲ ಸಾಧ್ಯ ಆಗುತ್ತೋ ಅಥವಾ ಮಹಾಲಕ್ಷ್ಮಿ ಪೂಜೆಯನ್ನ ಮಾಡ್ಕೊಳ್ಳಿ. ಎಷ್ಟೊಂದು ವಿಡಿಯೋಗಳನ್ನ ಇದ್ರ ಬಗ್ಗೆ ಮಾಡಿರ್ತೀವಿ, ಪೂಜೆಯನ್ನ ಹೇಗ್ ಮಾಡ್ಕೊಳ್ಬಹುದು ಅಂತ. ಇನ್ನು ಮುಖ್ಯವಾಗಿ ಅಕ್ಕಿ ಹಿಟ್ಟಿನ ದೀಪವನ್ನ ಮಾಡಿ ಅದರಲ್ಲಿ ಸ್ವಲ್ಪ ಪಚ್ಚ ಕರ್ಪೂರವನ್ನ, ಲವಂಗವನ್ನ ಹಾಕಿ ದೀಪವನ್ನ ಲಕ್ಷ್ಮೀನಾರಾಯಣರಿಗೆ ಬೆಳಗಿಸಿ ನೋಡಿ, ಎಷ್ಟು ಅದ್ಭುತ ಬದಲಾವಣೆ ನಿಮ್ಮಲ್ಲಿ ಆಗುತ್ತೆ ಅನ್ನೋದನ್ನು ನೀವೇ ತಿಳ್ಕೊಳ್ತೀರಾ, ನೀವೇ ನೋಡ್ತಿರ್ತೀರಾ. ಪ್ರತಿಯೊಬ್ಬರಿಗೂ ಸಹ ಒಳ್ಳೇದಾಗ್ಲಿ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಯೋಚನೆ ಮಾಡಿ, ಇದ್ದಂಗೆ ಇರಬಾರ್ದು. ಯಾವತ್ತು ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ಒಂದಷ್ಟು ಕಲ್ತ್ಕೊಂಡು, ಒಂದಷ್ಟು ತಿಳ್ಕೊಂಡು ಜೀವನವನ್ನ ಸುಭದ್ರ ಮಾಡ್ಕೊಳ್ಬೇಕು, ಜೀವನಕ್ಕೆ ರಕ್ಷಣೆಯನ್ನ ತಂದ್ಕೊಳ್ಬೇಕು, ಹಾಗೆ ನಮ್ಮ ಜ್ಞಾನವನ್ನ ಜಾಸ್ತಿ ಮಾಡ್ಕೊಳ್ಬೇಕು. ಸಂಪತ್ತು ಜಾಸ್ತಿ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಜ್ಞಾನವನ್ನ ಅಭಿವೃದ್ಧಿ ಮಾಡ್ಕೊಳ್ಬೇಕು, ಆರೋಗ್ಯವನ್ನ ಜಾಸ್ತಿ ಮಾಡ್ಕೊಳ್ಬೇಕು, ಜೀವನ ಪರ್ಯಂತ ಆರೋಗ್ಯವಾಗಿರ್ಬೇಕು. ಇದೆಲ್ಲವನ್ನ ತಿಳ್ಕೊಳ್ತಾ ಇದ್ರೆ ಹೌದಲ್ವಾ, ಎಷ್ಟೊಂದು ವಿಚಾರ ಇರುತ್ತೆ. ನಾವೆಲ್ಲರೂ ಶಾಶ್ವತವಾಗಿ ಹಿಂಗೆ ಇರ್ತೀವಿ ಅಂತ ಅನ್ಕೊಳ್ಬಾರ್ದು. ಯಾವ್ಯಾವ ಟೈಮಲ್ಲಿ ಏನೇನ್ ಆಗುತ್ತೋ ಗೊತ್ತಿರೋದಿಲ್ಲ. ಅದನ್ನೆಲ್ಲವನ್ನ ಸಣ್ಣ ಪ್ರಮಾಣದಲ್ಲಿ ಆಗೋ ರೀತಿನಲ್ಲಿ ಈಗ್ಲಿಂದಾನೇ ಅಭ್ಯಾಸ ಮಾಡ್ಕೊಳ್ಬೇಕು. ದೊಡ್ಡ ದೊಡ್ಡದು ಬಂದಾಗೆಲ್ಲ ಪರಿಹಾರ ಹುಡ್ಕೋದು, ಇಂಥ ಶುಭ ಗಳಿಗೆಗಳಲ್ಲಿ, ಶುಭ ಯೋಗದಲ್ಲಿ, ಶುಭ ದಿನಗಳಲ್ಲಿ ನಾವೇನಾದ್ರೂ ಮಾಡಿದ್ದು ಅಧಿಕ ಪಟ್ಟು 100 ಪಟ್ಟು ಬಲವನ್ನ ಕೊಡ್ತಕ್ಕಂಥದ್ದು, 1000 ಪಟ್ಟು ಭಗವಂತನ ಆಶೀರ್ವಾದವನ್ನ ಪಡಿತಕ್ಕಂತಹ ಸಂದರ್ಭಗಳು ಇದಾಗಿರುತ್ತೆ. ಹಾಗಾಗಿ ಇದ್ಯಾವುದು ನಮ್ಮ ಇದೆಲ್ಲವೂ ಸಹ ಪುರಾಣಗಳಲ್ಲಿ ಬಂದಿರತಕ್ಕಂಥದ್ದು, ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಮಾಡ್ತಾ ಹೋಗಿ. ಎಷ್ಟೊಂದು ಜನ ಕೂತು ಕಾಲ ಕಳೀತಾ ಇರ್ತಾರೆ. ಅದರ ಬದಲಾಗಿ ಮನೆಯಲ್ಲಿ ಒಬ್ರೋ ಇಬ್ರೋ ಇದನ್ನ ಮಾಡಿ, ಅಥವಾ ಕುಟುಂಬದವರೆಲ್ಲರೂ ಇದನ್ನ ನೋಡ್ತಾ ಎಲ್ಲರೂ ಒಂದ್ 10-15 ನಿಮಿಷ ಇದನ್ನಕ್ಕೋಸ್ಕರ ವಿನಿಯೋಗ ಮಾಡ್ಕೊಳ್ಳಿ. ಎಷ್ಟು ಒಳ್ಳೇದ್ ಮಾಡ್ತೀವೋ ಅಷ್ಟು ಒಳ್ಳೇದಾಗುತ್ತೆ, ಎಷ್ಟು ಪ್ರಯತ್ನ ಪಡ್ತೀವೋ ಅಷ್ಟು ಒಳ್ಳೇದಾಗುತ್ತೆ, ಎಷ್ಟು ಪ್ರಯತ್ನ ಪಡ್ತೀವೋ ಅಷ್ಟು ಫಲ ಸಿಗುತ್ತೆ, ಎಷ್ಟು ಶ್ರಮ ಪಡ್ತೀವೋ ಅಷ್ಟು ಬೆಳವಣಿಗೆ, ಪ್ರಗತಿ, ಯಶಸ್ಸು ಅನ್ನೋದು ನಮ್ಗೆ ಸಿಕ್ಕೇ ಸಿಗುತ್ತೆ.